ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಪ್ರಮುಖವಾಗಿ ಏನು ಯುವ ಕಾಂಗ್ರೆಸ್ ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ನ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು, ತೀರ್ಥಹಳ್ಳಿಯ ಆರ್ಯ ಈಡಿಗ ಸಮುದಾಯ ಏನು ಸಂಘದ ಅಲ್ಲಿ ಎರಡು ಬಾರಿ ನಿರ್ದೇಶಕರಾಗಿ, ತೀರ್ಥಹಳ್ಳಿಯ ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ಪ್ರಸ್ತುತ ಸದಸ್ಯರಾಗಿ, ಹಾಗೆಯೇ ಮೇಲಿನ ಕುರುವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಕುರುವಳ್ಳಿ ನಾಗರಾಜ್ ನಮ್ಮ ಜೊತೆ ಇದ್ದಾರೆ. ನಾಗರಾಜ್ ಅವರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ?
ಆರಾಮ್.
ನಾಗರಾಜ್ ಅವರೇ, ಪ್ರಮುಖವಾಗಿ ನೀವು ಯುವ ಕಾಂಗ್ರೆಸ್ ಇಂದ ಬೆಳೆದು ಬಂದಂತವರು. ಈ ಹಿಂದೆ ಶಿವಮೊಗ್ಗ ಜಿಲ್ಲೆ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರು. ಹೇಗಿತ್ತು ಪ್ರಧಾನ ಕಾರ್ಯದರ್ಶಿಗೆ ನಿಮ್ಮ ಒಂದು ಸಂಘಟನೆ ಅಥವಾ ಪಕ್ಷದ ಒಂದು ಜವಾಬ್ದಾರಿ ಸಿಕ್ಕಿದ್ದು ಹೇಗಿತ್ತು ಅವಾಗ?
ಫಸ್ಟಿಗೆ ನಮ್ಮ ವಾರ್ಡಲ್ಲಿ ಕುರುವಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೆಲಸ ಮಾಡಿ ತೀರ್ಥಹಳ್ಳಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ, ಆಮೇಲೆ ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ಸಲ್ಲಿ ಅವಕಾಶ ಮಾಡಿಕೊಟ್ರು ಪಕ್ಷ.
ಹೇಗಿತ್ತು ಯುವ ಕಾಂಗ್ರೆಸ್ನ ಒಂದು ಪಕ್ಷ ಸಂಘಟನೆ, ಆ ಒಂದು ಸಂದರ್ಭ ಹೇಗಿತ್ತು?
ಇಲ್ಲ, ಇದೇ ನಮ್ಮ ಸನ್ಮಾನ್ಯ ಈಗಿನ KPCC ಅಧ್ಯಕ್ಷರು ಒಳ್ಳೊಳ್ಳೆ ಟಾಸ್ಕ್ಗಳನ್ನು ಎಲ್ಲ ಜಿಲ್ಲಾಧ್ಯಕ್ಷರ ಮೂಲಕ ಕೊಡ್ತಾ ಇದ್ರು. ಅದನ್ನು ಜಿಲ್ಲಾಧ್ಯಕ್ಷರು ಹೆಂಗೆ ಕೆಲಸ ಮಾಡಬೇಕು ಅಂತೇಳಿ ಮಾರ್ಗದರ್ಶನ ತಾಲೂಕಲ್ಲಿ ನಾವು ತೀರ್ಥಹಳ್ಳಿಲಿ ನಮ್ಮ ಕಿಮ್ಮನೆ ರತ್ನಾಕರ್ ಹಾಗೂ RM Manjunath ಗೌಡರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಏನೇನು ಕೆಲಸನ ಹೇಳ್ತಿತ್ತು ಆ ಕೆಲಸನ ಸಕ್ರಿಯವಾಗಿ ಭಾಗವಹಿಸಿ ಮಾಡ್ತಾ ಇದ್ವಿ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಏನು ರಾಜಕೀಯವಾಗಿ ನೀವು ಗುರುತಿಸಿಕೊಂಡಿರುವಂತದ್ದು ಆ ಮೇಲಿನ ಕುರುವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ. ಆ ಒಂದು ಘಟನೆ ಕುರಿತಾಗಿ, ಸದಸ್ಯರಾಗಿ ನಂತರ ಅದು ಅನರ್ಹ ಆಗುತ್ತೆ, ಏನದು ಆ ಒಂದು ಘಟನೆ ಏನದು?
ನಾನು ಆ್ಯಕ್ಚುಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ಮತದಾರ. ನಾನು ಕುರುವಳ್ಳಿ ವಾರ್ಡಲ್ಲಿ, ನಮ್ಮದು 14ನೇ ವಾರ್ಡಲ್ಲಿ ನಾನು ಓಟ್ ಇರೋದು. ನಮ್ಮ ನಾಯಕರೆಲ್ಲ ನಮ್ಮನ್ನ ಚುನಾವಣೆ ನಿಲ್ಲಿಸ್ಬೇಕು ಅಂತೇಳಿ ಮೀಸಲಾತಿ ಎಲ್ಲ ಮಾಡಿಕೊಟ್ಟಿದ್ರು. ಅವಾಗ ನಾವಿದ್ದಿದ್ದ ಪಕ್ಷದ ಅಧಿಕಾರ ಕಳ್ಕೊಂಡ ಸಂದರ್ಭದಲ್ಲಿ ಆ ವಾರ್ಡ್ ಮೀಸಲಾತಿ ಚೇಂಜ್ ಆಯಿತು. ಚುನಾವಣೆಗೆ ನಿಲ್ಲೇಬೇಕು ಅನ್ನೋ ದೃಷ್ಟಿಲಿ ನಾನು ಪಕ್ಕದ್ದು ನಾನು ಮೇಲಿನ ಕುರುವಳ್ಳಿ ಗ್ರಾಮ ಪಂಚಾಯತಿಲಿ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದೆ. ಅಲ್ಲಿ ಜನರು ಅತಿ ಹೆಚ್ಚು ಮತಗಳನ್ನು ನೀಡಿ ಗೆಲ್ಸಿದ್ರು. ಆದರೆ ನಾನು ನಾಮಪತ್ರ ಸಲ್ಲಿಸೋ ಸಂದರ್ಭದಲ್ಲಿ ನಮ್ಮ ಮೇಲಿದ್ದಿದ್ದ ಈ ಪೊಲೀಸ್ ಕೇಸ್ ಎಲ್ಲ ದಾಖಲಾಗಿರ್ತದೆ. ಸಾರ್ವಜನಿಕ ಜೀವನದಲ್ಲಿ ರಾಜಕೀಯದಲ್ಲಿ ಇರೋರಿಗೆ ಸಣ್ಣ ಪುಟ್ಟ ಕೇಸ್ ಇರ್ತದೆ. ಅಲ್ಲೊಂದು ಕಾಲಮ್ ಇರುತ್ತೆ ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ, ನಿಮ್ಮ ಮೇಲೆ ಗಂಭೀರ ಪ್ರಕರಣಗಳು ಯಾವ್ದಾದ್ರು ಇದೆಯಾ ಅಂತ. ನನಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ನಾನು ಯಾರ ಹತ್ರನೋ ನಾಮಪತ್ರ ಬರ್ಸಿದ್ದು, ಅವ್ರು ಆ ಕಾಲಮಲ್ಲಿ ಇಲ್ಲ ಅಂತ ಬರೆದ್ಬಿಟ್ರು. ಆ ಕಾರಣದಲ್ಲಿ ನನ್ನ ಎದುರುಗಡೆ ಸೋತವರು ನ್ಯಾಯಾಲಯ ಮೊರೆ ಹೋದ್ರು. ನ್ಯಾಯಾಲಯದಲ್ಲಿ ಅವರಂತೆ ತೀರ್ಪಾಗಿತ್ತು ತೀರ್ಥಹಳ್ಳಿಲಿ. ಒನ್ ಟೈಮ್ ಸ್ಟೇ ತಗೊಂಡು 2.5 ವರ್ಷ ಮೇಲಿನ ಕುರುವಳ್ಳಿಲಿ ಜನರಿಗೆ ಸೇವೆ ಮಾಡಿದ್ದೀನಿ, ಮುಂದೂ ಮಾಡ್ತೀನಿ.
ಓಕೆ, ಪ್ರಮುಖವಾಗಿ ಬಹುಶಃ ಸಾರ್ವಜನಿಕ ಜೀವನದಲ್ಲಿ ಹದ್ದಿನ ಕಣ್ಣಿರ್ಬೇಕು ಅಂತಾರೆ. ಬಹುಶಃ ನಡೆಯುವಂತ ಒಂದು ಸಣ್ಣ ತಪ್ಪು, ಪುಟ್ಟ ತಪ್ಪುಗಳು ಕೂಡ ಒಂದು ಸದಸ್ಯತ್ವವನ್ನೇ ಕಳ್ಕೊಳ್ಬೇಕಾಗತ್ತೆ. ಏನಂತೀರಾ?
ಅದೇ ಈಗ ಏನಂದ್ರೆ ಪಂಚಾಯತಿ ಒಳಗಡೆ ಕೂತ್ ಕೆಲಸ ಮಾಡ್ತಿಲ್ಲ, ತಪ್ಪಾಗಿದೆ, ತಪ್ಪಿನ ಅರಿವು ಆಗಿದೆ. ಹೊರಗಡೆ ಏನ್ ಬೇಕು ನಮ್ಮ ಕೈಯಲ್ಲಿ.
ಈಗ ಅಧಿಕಾರ ಇದ್ದಾಗ ಜನರು ಸೇವೆ ಮಾಡೋಕ್ಕೂ ಅಧಿಕಾರ ಇಲ್ಲದೆ ಇರೋ ಮಾಡೋಕ್ಕೂ ವ್ಯತ್ಯಾಸ ಕಂಡು ಬರುತ್ತೆ.
ಹೌದಾ?
ನಿಜ ನಿಜ.
ಓಕೆ. ಪ್ರಮುಖವಾಗಿ ಈ ಗ್ರಾಮ ಪಂಚಾಯತಿ 2.5 ವರ್ಷ ಸಂದರ್ಭದಲ್ಲಿ ನೀವು ಹೇಗೆ ಜನರಿಗೆ ಸ್ಪಂದನೆ ಮಾಡ್ತಾ ಇದ್ದೀರಾ?
ಇಲ್ಲ, ಆಲ್ಮೋಸ್ಟ್ ನೀವು ಅದನ್ನ ನಮ್ಮ ವಾರ್ಡಿಗೆ ಯಾರೋ ಮತದಾರ ಕೇಳಿದ್ರು ನಮ್ದು 24 ಗಂಟೆ ಫೋನ್ ಸರ್ವಿಸು, ಆಮೇಲೆ ಲೈಟು, ಚರಂಡಿ ಸ್ವಚ್ಛತೆ ಬಗ್ಗೆ, ಮತ್ತೆ ಜನರಿಗೆ ಯುವಕರಲ್ಲಿ ಅರಿವು ಮೂಡಿಸೋ ವಿಚಾರ ಆಗಿರ್ಬೋದು. ಸ್ಪೆಷಲ್ ಆಗಿ ನಾನು ತೀರ್ಥಹಳ್ಳಿಯಲ್ಲಿ ನಮ್ಮ ಪಂಚಾಯತಿಗಂತಲ್ಲ, ನಿಮ್ಮ ಇಲ್ಲಿಗೆ ಸಂಬಂಧಪಟ್ಟಂಗೆ ನಾನು ರಕ್ತದಾನ ಎಲ್ಲ ಯಾರಾದರೂ ಹಾಸ್ಪಿಟ್ಲಿಗೆ ರಕ್ತ ಬೇಕು ಇನ್ನೊಂದು ಅಂತ ಕೇಳಿದಾಗ ಅದನ್ನು ಅವರಿಗೆ ಕೊಡಿಸೋ ಕೆಲಸನ ಸುಮಾರು ಯುವಕರ ಜೊತೆ ನಾನು ತೀರ್ಥಹಳ್ಳಿ ಮಾಡ್ತಾ ಇದ್ದೀನಿ.
ಓಕೆ. ಅದರ ಜೊತೆಯಲ್ಲಿ ಈಗೇನು ಸತತವಾಗಿ ಮುಂದಿನ ದಿನಗಳಲ್ಲಿ ಚುನಾವಣೆಗಳು ಬರ್ತಾ ಇದ್ದಾವೆ. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾದ್ರು ಇದೆಯಾ?
ಈಗ ನಾವು ಇಂಡಿಪೆಂಡೆಂಟ್ ಆಗಿ ಪಕ್ಷೇತರ ನಿಂತು ಒಂದು ರಣಜಿ ಪಂದ್ಯ ಆಡಿ ತೋರಿಸಿದೀವಿ.
ಓಕೆ.
ಗೆದ್ದಿದ್ದೀವಿ.
ಯಾವ ಒಂದು ನೀವು ಹಿಂದೆ ಪಕ್ಷೇತರವಾಗಿ ನಿಂತಿರೋದು?
ಹೌದು.
ಕುರುವಳ್ಳಿಯಲ್ಲಿ, ಮೇಲಿನ ಕುರುವಳ್ಳಿ.
ಮೇಲಿನ ಕುರುವಳ್ಳಿ. ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡಿದ್ದೆ.
ಏಕೆ ಪಕ್ಷ ಏನು ಟಿಕೆಟ್ ಕೊಟ್ಟಿರ್ಲ್ವಾ ಏನದು?
ಅಲ್ಲ, ನಾವು ಅವಾಗ ಕಾಂಗ್ರೆಸ್ ಅಲ್ಲಿ ಇರ್ಲಿಲ್ಲ. ಕಾಂಗ್ರೆಸ್ ಅಲ್ಲಿ ಇಂದ ಹೊರಗಡೆ ಇದ್ದು ನಾವು ಬೇರೆ ಪಕ್ಷದಲ್ಲಿ ಕೆಲಸ ಮಾಡ್ಕೊಂಡಿದ್ವಿ ಮಂಜುನಾಥ್ ಗೌಡ್ರ ಜೊತೆ. ಆ ಕಾರಣಕ್ಕೆ ಗೊತ್ತಲ್ಲ, ಈಗ ಕೂಡ್ಲೆ ಬಂದ್ ಕೂಡ್ಲೆ ಅವ್ರಿಗೆ ಅವಕಾಶ ಇವ್ರಿಗೆ ಕೂಡ ದೊಡ್ಡವರೆಲ್ಲ ಚರ್ಚೆ ಮಾಡಿದಾಗ ಪಕ್ಷೇತರನೇ ನೆಮ್ಮದಿ ಅನ್ಸ್ತು, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ವಿ. ಎಲ್ಲಾ ಪಕ್ಷದವರು ಸಪೋರ್ಟ್ ಮಾಡಿದ್ರು, ಅತಿ ಹೆಚ್ಚು ಮತಗಳಿಂದ ಗೆದ್ದಿದ್ದೆ.
ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಏನಾದ್ರು ಇದೆಯಾ?
ಅವಕಾಶನ ಪಕ್ಷದ ವೇದಿಕೆಯಲ್ಲಿ ಕೇಳ್ತೀವಿ, ಕೇಳಿ ಪಕ್ಷದ ನಾಯಕರುಗಳು ಅವಕಾಶ ಕೊಟ್ರೆ ಖಂಡಿತ ಮಾಡದೆ.
ಇಲ್ಲಪ್ಪ, ನೀನು ನಮ್ಮ ಪಕ್ಷದವರಲ್ಲ, ನೀವು ಮೂಲ ಕಾಂಗ್ರೆಸ್ಗರಲ್ಲ, ನೀವು ಬೇರೆ ಕಡೆ ಇದ್ದವರು, ಬೇರೆ ಕಡೆಯಿಂದ ಬಂದಿದ್ದೀರಾ, ಹಾಗಾಗಿ ನಿಮಗೆ ಬೇಡ ಅಂತ ಹೇಳಿದ್ರೆ ನಿಮ್ ನಿಲುವು ಏನಾಗಿರುತ್ತೆ?
ಇಲ್ಲ, ಆ ಥರದ್ದೆಲ್ಲ ಪಕ್ಷ ಏನ್ ತೀರ್ಮಾನ ಮಾಡತ್ತೆ ಅದೇ, ನಮ್ಮ ನಾಯಕರುಗಳು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ.
ಇನ್ನೊಂದ್ ಬಾರಿ ಪಕ್ಷೇತರ ನಿಲ್ಲುವ ಸಾಹಸಕ್ಕೆ ಏನಾರು ಕೈ ಹಾಕ್ತೀರಾ?
ಇಲ್ಲ, ಒಂದ್ಸತಿ ಈಜಿದ್ವಿ ಸಾಕು.
ಯಾಕೆ ಒಂದ್ಸರಿ ಈಜೆ ಸುಸ್ತಾದ್ರ?
ಸುಸ್ತಾಗಿಲ್ಲ, ಬೇಡ ಅಂತ ಹೇಳಿ ಜಾಗ್ರತೆ.
ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆ ತೀರ್ಥಹಳ್ಳಿಯ ಆರ್ಯ ಈಡಿಗ ಸಮುದಾಯ ಸಂಘದಲ್ಲಿ ಸತತ 2 ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೇಗಿದೆ ನಿರ್ದೇಶಕಕ್ಕೆ ನಿಮ್ಮ ಒಂದು ಸೇವೆ ಯಾವ ರೀತಿ ನಡೀತಾ ಇದೆ?
ಅದ್ರಲ್ಲಿ ಕೂಡ ನಾನೇನು ಭಾರಿ ದೊಡ್ಡ ಶ್ರೀಮಂತ ಮನೆತನದಲ್ಲಿ ಬಂದವನಲ್ಲ. ಮತ್ತೆ ನಿಮ್ಗೆ ಗೊತ್ತಿದ್ದಂಗೆ ಆರ್ಯ ಈಡಿಗ ಸಂಘ ಅಂದ್ರೆ ವೈನ್ ಸ್ಟೋರು, ಬಾರು, ಜಮೀನ್ದಾರ್ ಮನೆ ತಂದವರು ಆಲ್ಮೋಸ್ಟ್ ನಮ್ಮ ಕ್ಯಾಸ್ಟಲ್ಲಿ ಅವರೇ ಮುಂಚೆ ಹಿಂದೆ ನಿರ್ದೇಶಕರುಗಳಾಗಿ ಬಂದಿದ್ರು. ನಮ್ಮ ಸಮಾಜದವರು ನಮ್ಮ ಸೇವೆ, ಇವನೊಬ್ಬ ನಮ್ಮ ಸಮಾಜದಲ್ಲಿ ಬೆಳೀತಿದ್ದಾನೆ, ಒಳ್ಳೆ ಸಮಾಜ ಸೇವೆ ಮಾಡ್ತಾನೆ ಅಂತ ಹೇಳಿ ನಂದ ಯಾವ್ದನ್ನು ನೋಡದೆ 2 ಬಾರಿ ಅತಿ ಹೆಚ್ಚು ಮತಗಳನ್ನು ನೀಡಿ ಈಗಲೂ ನಾವು ಸಮಾಜ ಅದೊಂದು ವ್ಯವಸ್ಥೆಗೆ ಕೆಲಸ ಮಾಡೋದು, ಸಾರ್ವಜನಿಕ ಜೀವನದಲ್ಲಿ ಜಾತಿ ಎಲ್ಲ ಇಟ್ಕೊಂಡು ಮಾಡಲ್ಲ. ಹಾಗಾಗಿ ಅಲ್ಲೂ ನಮ್ಮ ಸೇವೆಯನ್ನ ಒಳ್ಳೆ ರೀತಿ ಮಾಡ್ತಾ ಇದ್ವಿ. ಕಲ್ಯಾಣ ಮಂಟಪ ಇದೆ, ಒಳ್ಳೆ ರೀತಿಲಿ ನಡೀತಿದೆ, ಹಾಸ್ಟೆಲ್ ಇದೆ. ನಮ್ಮ ಸಂಘದ ಅಧ್ಯಕ್ಷರು ಮಠಿನ ಮನೆ ರಾಮಚಂದ್ರ ಅವರು ಅಂತ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ರೀತಿ ಕೆಲಸನ ಮಾಡ್ತಾ ಇದೀವಿ, ಮುಂದೆ ಮಾಡ್ತೀವಿ.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವೀಗ ಏನು ತೀರ್ಥಹಳ್ಳಿ ಆಸ್ಪತ್ರೆಯ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾಗಿರುವಂಥದ್ದು. ಆ ಸದಸ್ಯರಾಗಿ ನಿಮ್ಮ ಒಂದು ಆಸ್ಪತ್ರೆ, ಈಗ ತೀರ್ಥಹಳ್ಳಿ ಆಸ್ಪತ್ರೆ ಅನ್ನೋ ಒಂದು ಬೇರೆ ಭಾಗದಿಂದಲೂ ಕೂಡ ಅಲ್ಲಿ ಬರ್ತಾರೆ, ಗೌರ್ಮೆಂಟ್ ಹಾಸ್ಪಿಟಲ್ ಒಳ್ಳೆ ಸೌಲಭ್ಯ ಇದೆ ಅನ್ನೋ ಕೂಡ ಮಾತು ಕೂಡ ಇದೆ. ಹೇಗಿದೆ ಒಂದು ಸದಸ್ಯರಾಗಿ ಯಾವ ರೀತಿಯಾಗಿ ನಡೀತಾ ಇದೆ?
ಇಲ್ಲ, ಒಳ್ಳೆ ರೀತಿ ನಡೀತಿದೆ. ಏನಾಯ್ತು ಅಂದ್ರೆ ಮೊನ್ನೆ ಎತ್ಲಾಗೆ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರು, ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಈ ನಮ್ಮಲ್ಲಿ ಆ ಸಮಸ್ಯೆ ಇರಲಿಲ್ಲ. ಬೆಂಗಳೂರು ದೊಡ್ಡ ದೊಡ್ಡ ಸಿಟಿ ಲೆವೆಲಲ್ಲಿ ಸರ್ಕಾರಿ ವೈದ್ಯರು ಹಾಸ್ಪಿಟ್ಲಿಗೆ ಬರ್ತಿರ್ಲಿಲ್ಲ. ಸುಮ್ಮನೆ ಬೆಳಿಗ್ಗೆ ಹೋಗಿ ಸೈನ್ ಹಾಕೋದು, ಸಂಜೆ ಸೈನ್ ಹಾಕೋದು, ಸ್ಯಾಲ್ರಿ ತಗೊಳೋದು, ಅವ್ರು ಯಾವುದೋ ಪ್ರೈವೇಟಲ್ಲಿ ಕೆಲಸ ಮಾಡ್ಕೊಂಡು ಇರ್ತಿದ್ರು. ಅದನ್ನೆಲ್ಲ ಸರಿ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹರ್ಷ ಗುಪ್ತಾ ಅಂತ ಹೇಳಿ ಕೇಳಿರ್ಬೋದು ನೀವು, ನಮ್ಮ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿ. ಇಡೀ ಎಂಟೈರ್ ಡಾಕ್ಟರ್ಗಳನ್ನೆಲ್ಲ ಟ್ರಾನ್ಸ್ಫರ್ ಎಂಟೈರ್ ಕರ್ನಾಟಕದಲ್ಲಿ.
ಅದು ತುಂಬಾ ದೊಡ್ಡ ಇಶ್ಯೂ ಆಗತ್ತೆ. ಆ ತೀರ್ಥಹಳ್ಳಿಯ ಎಲ್ಲ ಐದಾರು ಜನ ಡಾಕ್ಟರ್ನ ಬಹುಶಃ ಚೇಂಜ್ ಮಾಡ್ತಾರೆ.
ಹೌದು, ಅದು
ಅದಕ್ಕೆ ಏನು ಆ ಸಮಸ್ಯೆ ಏನಾಗಿದೆ ಈಗ?
ಅದು ಕೌನ್ಸಿಲ್ ಮೂಲಕ ಅದು ಸರ್ಕಾರಿ ನೌಕರರಲ್ಲಿ ವರ್ಗಾವಣೆ ಪ್ರಕ್ರಿಯೆ ಎಲ್ಲಾ ಇಲಾಖೆಯಲ್ಲಿ ಆಗ್ತಿತ್ತು, ಆರೋಗ್ಯ ಇಲಾಖೆಯಲ್ಲಿ ಆಗ್ತಿರ್ಲಿಲ್ಲ. ಈ ಸತಿ ಸಿದ್ದರಾಮಯ್ಯ ಅವರು ಈ ಬದಲಾವಣೆ ಆಗ್ಲಿ, ಜನರಿಗೆ ಒಳ್ಳೆ ಉತ್ತಮ ಸೇವೆ ಸಿಗ್ಬೇಕು, ಕೆಲವು ಡಾಕ್ಟರ್ಗಳು ಈ ತರ ಸಮಸ್ಯೆ ಇತ್ತಲ್ಲ, ಎಲ್ಲರೂ ಬೇರೆ ಕಡೆ ಮಾಡ್ಲಿ ಅನ್ನೋ ದೃಷ್ಟಿ ಮಾಡಿದ್ದಾರೆ. ಈಗ ಹೊಸ ಡಾಕ್ಟರ್ಗಳು ಬಂದಿದ್ದಾರೆ. ನಮ್ಮಲ್ಲಿದ್ದು ಹಿಂದೆ ಇದ್ದ ಡಾಕ್ಟರ್ಗಳು ಒಳ್ಳೆ ಸೇವೆ ಮಾಡ್ತಿದ್ರು. ಎಲ್ಲರೂ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಹಾಸ್ಪಿಟ್ಲಿಗೆ 4 ಜನ ಬಂದಿದ್ದಾರೆ. ಒಳ್ಳೆ ಡಾಕ್ಟರ್ಗಳವರು. ಈಗ ಬಂದವರು ಒಳ್ಳೊಳ್ಳೆಯವ್ರು ಬಂದಿದ್ದಾರೆ.
ಈಗಲೂ ಬಂದಾಗಿದೆ, ಈಗ
ಬಂದಾಗಿ ಚಾರ್ಜ್ ಹಾಸ್ಪಿಟ್ಲ್ ಎಂದಂತೆ ಸಾರ್ವಜನಿಕರಿಗೆ ಸೇವೆ ಕೊಡ್ತಾ ಇದ್ದಾರೆ. ನಾವು ನಮ್ಮ ಕೈಯಲ್ಲಿ ಅವ್ರಿಗೆ ಏನೇನು ನಮ್ಮ ಸಹಕಾರ ಬೇಕು ಆ ಕೆಲಸಕ್ಕೆ ಸೇತುವೆಯಾಗಿ ಕೆಲಸ ಮಾಡ್ತೀವಿ.
ಓಕೆ, ಪ್ರಮುಖವಾಗಿ ತೀರ್ಥಹಳ್ಳಿ ಅಂತ ಬಂದಾಗ ಕಳೆದ 2 ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಶಾಸಕರು ಇರುವಂತದ್ದು, ಬಿಜೆಪಿ ಒಂದು ರೀತಿ ತೀರ್ಥಹಳ್ಳಿಯಲ್ಲಿ ಬಹುತೇಕ ಇದ್ರೂ ಕೂಡ ಗೆಲುವನ್ನು ಕಾಣ್ತಾ ಇದೆ.
2 ಚುನಾವಣೆ ಅಲ್ಲ,
2018ರ MLA ಚುನಾವಣೆ, 2023ರ MLA ಚುನಾವಣೆ, 2 ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿರುವಂತದ್ದು. ಈಗ ಹೇಗಿದೆ ಒಂದು ಕಾಂಗ್ರೆಸ್ ಅಲ್ಲಿ ಯಾವ ರೀತಿ? ಯಾಕಂದ್ರೆ ಇಬ್ರು ಪ್ರಬಲ ನಾಯಕರುಗಳಿದ್ರು ಕೂಡ ಒಟ್ಟಾಗಿ ಚುನಾವಣೆಗೆ ಹೋದ್ರು ಕೂಡ ಹಿಂದಿನ ಚುನಾವಣೆಯಲ್ಲಿ ಸೋಲನ್ನ ಕಾಣಬೇಕಾಗುತ್ತೆ. ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ ಸಂಘಟನೆ?
ಅವರು 2 ಬಾರಿ ಗೆದ್ದು ಅವ್ರ ಸರ್ಕಾರ ಇದ್ದೋ ಕೂಡ್ಲ ನಮ್ಮ ನಾಯಕರಾದ RM Manjunath ಗೌಡರು ಕಾಂಗ್ರೆಸ್ ಸೇರಿದ ಮೇಲೆ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ 27 ವರ್ಷದ ಬಳಿಕ ನಾವು ಮೆಜಾರಿಟಿ ಕಾಂಗ್ರೆಸ್ ಅಧಿಕಾರನ ತಗೊಂಡಿದ್ದೀವಿ. ಈಗ ಸ್ಥಳೀಯ ಚುನಾವಣೆಗಳು ಈಗ ಮುಂದೆ ತಯಾರಿ ಆಗ್ತಾ ಇದೆ, ಅದ್ರಲ್ಲಿ ಗೊತ್ತಾಗತ್ತೆ ಏನೇನ್ ಆಗತ್ತೆ ಅಂತ ಹೇಳಿ. ಇಬ್ರು ನಾಯಕರ ಮಾರ್ಗದರ್ಶನ ಒಳ್ಳೆ ರೀತಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಹೋರಾಟ ಜನರಿಗೆ ಅನುಕೂಲ ಮಾಡ್ತೀವಿ. ಈಗ ಅಧಿಕಾರ ಇದೆ, ಸಾರ್ವಜನಿಕರು ಇಬ್ರು ನಾಯಕರ ಹತ್ರ ಹೋಗ್ತಾರೆ, ಲೆಟರ್ ತಾಳ್ತಾರೆ, ಅವ್ರವ್ರ ಕೆಲಸ ಮಾಡಿಸ್ಕೊಂತಿದ್ದಾರೆ.
ಓಕೆ, ಈಗ ಒಬ್ಬ ಕ್ಷೇತ್ರದಲ್ಲಿ ಒಬ್ಬ ನಾಯಕರಿದ್ದಾಗ ಸಮಸ್ಯೆಗಳು ಉದ್ಭವವಾಗಲ್ಲ, ಗೊಂದಲಗಳು ಕ್ರಿಯೇಟ್ ಆಗಲ್ಲ. ಇಬ್ರು ಪ್ರಬಲ ನಾಯಕರಿದ್ದಾಗ ಸಂದರ್ಭದಲ್ಲಿ ಕಾರ್ಯಕರ್ತರು ಕೂಡ ಎಲ್ಲರೂ ಒಂದು ರೀತಿಯಲ್ಲಿ ಗೊಂದಲ ಉಂಟಾಗ್ತಾನೆ. ಇಷ್ಟು ಯಾರಿಗೆ ಟಿಕೆಟ್ ಅನ್ನುವ ಏನಾದ್ರು ಗೊಂದಲ ಏನಾದ್ರು ಇದೆಯಾ ಅಲ್ಲಿ?
ಏನಿಲ್ಲ. ಈಗ ನಾವು ಲಾಸ್ಟ್ ಟೈಮ್ ನಾವು ಮಂಜುನಾಥ್ ಗೌಡ್ರ ಜೊತೆ ಇದ್ರೂ ಕೂಡ ಕಿಮ್ಮನೆಯವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಘೋಷಣೆ ಮಾಡಿದ್ರು, ಒಳ್ಳೆ ರೀತಿ ಕೆಲಸ ಮಾಡಿ ಎಲ್ಲರೂ ಹಾನೆಸ್ಟ್ ಕೆಲಸ ಮಾಡಿ ಒಳ್ಳೆ ರಿಸಲ್ಟ್ ಬಂದಿತ್ತು. ಬೇರೆ ಬೇರೆ ಕಾರಣದಿಂದ ನಾವು ತೀರ್ಥಹಳ್ಳಿಲಿ ಸೋಲ್ಬೇಕಾಯ್ತು.
ಓಕೆ, ಪ್ರಮುಖವಾಗಿ ಅದರ ಜೊತೆಯಲ್ಲಿಯೇ ಈಗ ಆರ್.ಎಂ. ಮಂಜುನಾಥ್ ಗೌಡರು ಕೂಡ ಈಗ ಏನೇನು ಇತ್ತೀಚೆಗೆ ಅವರು ಒಬ್ಬ ಇದಾಗಿದ್ದಾರೆ, DCC ಬ್ಯಾಂಕ್ನ ಅಧ್ಯಕ್ಷರಾಗಿರುವುದು, ಮಲೆನಾಡು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಕೂಡ ಆಗಿರುವಂಥದ್ದು, ಇದು ಏನು ಶಿವಮೊಗ್ಗದ ಇದು KMF ಇದು ಕೂಡ ಇದಾಗಿರುವಂಥದ್ದು. ಹೇಗಿದೆ ಅವರದ್ದು, ಯಾವ ರೀತಿಯಾದ ಒಂದು ಕಾರ್ಯ ಇದು ಮಾಡ್ತಾ ಇದ್ದಾರೆ?
ಅವ್ರೇನು ಏನು ಏನು ಅಂತೇಳಿ ತೀರ್ಥಹಳ್ಳಿ ಕ್ಷೇತ್ರದ ಜೊತೆಗೆ ಶಿವಮೊಗ್ಗ ಜಿಲ್ಲೆಯ ಸಹಕಾರಿಗಳಿಗೆ, ರೈತರುಗಳಿಗೆ ಸಂಪೂರ್ಣ ಮಾಹಿತಿ ಇದೆ. ಅವರು 24x7 ಜನರಿಗೆ ಏನು ಯಾರನ್ನು ಕರ್ಕೊಂಡು ಅವ್ರ ಹತ್ರ ಬರ್ಬೇಕಂತಿಲ್ಲ, ನೇರವಾಗಿ ಜನರಿಗೆ ಸೇವೆ ಮಾಡುವಂಥ ಒಂದು ಒಂದು ಒಳ್ಳೆ ಹೃದಯ ಉಳ್ಳಂಥ ನೇರ ನುಡಿಯ ನಾಯಕ. ನಮ್ಮಂಥವ್ರನ್ನ ಯಾವ ಅದೇ ಹೇಳಿದ್ವಲ್ಲ, ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಇವನು ಅವು ಆ ಮನೆಯವನು ಈ ಮನೆಯವನು ಏನೂ ಅಲ್ಲ, ಇವನು ಸಾರ್ವಜನಿಕ ಜೀವನದಲ್ಲಿ ಸೇವೆ ಮಾಡೋ ಮನ್ಸಿದ್ದಾನೆ, ಬಾಪ ನೀನು ಅಂತೇಳಿ ನನ್ನನ್ನು ವೈಯಕ್ತಿಕವಾಗಿ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವ್ರು ಬಂದೋಗ್ಲು ಪಕ್ಕದಲ್ಲಿ ಕೂರಿಸಿದ್ದಾರೆ. ನಮ್ಮ KPCC ಅಧ್ಯಕ್ಷರಂತೂ ಶಿವಮೊಗ್ಗ ಜಿಲ್ಲೆ ಆಗಲಿ, ತೀರ್ಥಹಳ್ಳಿ ಆಗಲಿ, ಅಥವಾ ನಮ್ಮ ನಾಯಕರ ಜೊತೆ ನಾವು ಬೆಂಗಳೂರಿಗೆ ಹೋದಾಗ ಆ ಮಟ್ಟಕ್ಕೆ ನಮ್ಮನ್ನ ಪ್ರೋತ್ಸಾಹ ಮಾಡ್ತಾರೆ.
ಓಕೆ, ಜೊತೆಲಿ ಇತ್ತೀಚೆಗೆ ಅವ್ರ ಮೇಲೆ ಸತತವಾಗಿ ED IT ದಾಳಿಗಳಾಗ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಇತ್ತೀಚೆಗಷ್ಟೇ ಕೂಡ ಅವ್ರಿಗೆ ಇದಾಗಿರುವಂಥದ್ದು, ಅದನ್ನ ED ಮೇಲೆ ಜಾಮೀನು ತಗೊಂಡು ಹೊರ ಬಂದಿರುವಂಥದ್ದು. ಯಾಕೆ ಅವ್ರ ಮೇಲೆ ಸತತವಾಗಿ ಈ ರೀತಿಯಾದ ಒಂದು IT EDಗಳ ದಾಳಿ ಆಗ್ತಾ ಇದೆ?
ನೀವು ರಿಪೋರ್ಟ್ ತೆಗ್ಸಿ ನೋಡಿ, ಇಂಡಿಯಾದಲ್ಲಿ ಯಾರ್ಯಾರ ಮೇಲೆ ಇಡಿ ದಾಳಿ ಆಗ್ತಾ ಇದೆ ಅಂತ. ಮಾಧ್ಯಮದವರು ಇಡಿ ದಾಳಿ ಯಾರ ಮೇಲೆ ಆಗ್ತಾ ಇದೆ 2014 ಮೇಲೆ ಅಂತ ಹೇಳಿದ್ರೆ ಮುಗೀತು. ಅದರಲ್ಲಿ ಕರ್ನಾಟಕದಲ್ಲಿ ಯಾರ ಮೇಲೆ ಆಯಿತು? DK Shivakumar ಅವ್ರ ಮೇಲೆ ಆಯಿತು. ಯಾವತ್ತಾಯಿತು? ಗುಜರಾತ್ MLCಗಳನ್ನು ಕರ್ಕೊಂಬಂದು ಈಗಲ್ಟನ್ ರೆಸಾರ್ಟ್ ಮೇಲೆ ಆಯಿತು. ಅವತ್ತು ಆದಾಗ ಯಾರ್ಯಾರ ಮೇಲೆ IT raid ಆಯಿತು? DK Shivakumar ಸಾಹೇಬ್ರು ಆಯಿತು, ಅವರ ಆತ್ಮೀಯರಂತೇಳಿ ಮಂಜುನಾಥ್ ಗೌಡ್ರ ಮನೆ ಮೇಲೆ ಅವತ್ತು ಹಾಗೇ ಹೋಗಿದ್ರು IT ಅವರು. 1 ರೂಪಾಯಿ ಅವ್ರ ಹತ್ರ ಏನೂ ಇದ್ದೇ ಇರಲಿಲ್ಲ. ಈಗಲೂ ನಾನು ಇದ್ರ ಬಗ್ಗೆ ಜಾಸ್ತಿ ಅದು ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಷ್ಟು ದೊಡ್ಡವನು ಅಲ್ಲ, ಮಾತಾಡ್ಬೋದು. ಬಟ್ ಒಂದು ಉದಾಹರಣೆ ಹೇಳ್ಬೋದು. ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಹಿಂದೆ ಇದ್ದಂಥ DCC bank ಎಷ್ಟೆಷ್ಟು ತೊಂದರೆ ಕೊಟ್ಟರು ಮಂಜುನಾಥ್ ಗೌಡ್ರನ್ನ ಹೊರಗಡೆ ಇಡಬೇಕು ಅಂತೇಳಿ. ಆದರೆ ಮಂಜುನಾಥ್ ಗೌಡ್ರು ಈ ಸತಿ ನಡೆದ ಕಳೆದ DCC bank ಚುನಾವಣೆಯಲ್ಲಿ ಶಿಕಾರಿಪುರ ಆದಿಯಾಗಿ ಎಲ್ಲ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ, ಅವರು ಅಲ್ಲಿ ರಾಜಕೀಯ ಮಾಡಲ್ಲ, ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ರು. ಅದು ಶಿಮುಲಲ್ಲೂ ಕೂಡ ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಜಿಲ್ಲೆ ವ್ಯಾಪ್ತಿಗೆ ಬರುವ ನಮ್ಮ ಹಾಲು ಒಕ್ಕೂಟ, ಅಲ್ಲೂ ಕೂಡ ಅವರು ಹೆಚ್ಚಿನ ಸ್ಥಾನ ಕಾಂಗ್ರೆಸ್ಸಿಗೆ ಗೆಲ್ಲಿಸೋದ್ರ ಜೊತೆಗೆ ಜಾತ್ಯತೀತ ನಾಯಕರು ಅಂತೇಳಿ ಅಲ್ಲಿ ಒಂದು ಜಾತಿಯವರು 10 ಜನ ನಿರ್ದೇಶಕರಿದ್ದಾರೆ. ಅಂಥದ್ರಲ್ಲಿ ಒಬ್ಬರು ಬ್ರಾಹ್ಮಣ ಸಮಾಜದ ಯುವ ನಾಯಕರು ನಮ್ಮ ಗುರುಶಕ್ತಿ ವಿದ್ಯಾಧರ್ ಅವ್ರನ್ನ ಶಿಮುಲಿಗೆ ಅಧ್ಯಕ್ಷರು ಮಾಡಿ ಸಹಕಾರಿಗಳಿಗೆ ಸೇವೆ ಮಾಡಿಸ್ತಾ ಇದ್ದಾರೆ.
ಓಕೆ, ಪ್ರಮುಖವಾಗಿ ಕುರುವಳ್ಳಿ ನಗರದಲ್ಲಿ ರಾಜಕೀಯವಾಗಿ ಏನ್ ನೀವು ನಿರೀಕ್ಷೆ ಇಟ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ತೀರ್ಥಹಳ್ಳಿಯಲ್ಲಿ ಗೆಲ್ಲಿಸ್ಬೇಕು, ಆ ಗೆಲ್ಸೋದ್ರಲ್ಲಿ ನಂದು ಒಂದು ಪಾತ್ರ ಇರಬೇಕು ಅನ್ನೋದಿದೆ.
ಓಕೆ, ಕೊನೆಯದಾಗಿ ಒಬ್ಬ ಯುವ ಕಾಂಗ್ರೆಸ್ನ ಮುಖಂಡರಾಗಿ ಬೇರೆ ಬೇರೆ ಕಾಂಗ್ರೆಸ್ ಪಕ್ಷ ಈಗ ಪ್ರಸ್ತುತ ಗುರುತಿಸಿಕೊಂಡ ವಿಚಾರ ಆಗಿರ್ಬೋದು, ಚುನಾವಣೆ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ, ಬಡವ್ರ ಮಕ್ಕಳನ್ನ ಬೆಳೆಯಕ್ ಬಿಡಿ, ಸುಮ್ಮನೆ ಟಾರ್ಗೆಟ್ ಮಾಡಬೇಡಿ, ಸುಳ್ಳು ಸುಳ್ಳು ಪ್ರಚಾರನ ಜಾಸ್ತಿ ಹಬ್ಸ್ಬೇಡಿ. ನಮ್ಮ ಥರದವರಿಗೆಲ್ಲ ಏನಾಗತ್ತೆ, ಏ ಇವನೊಬ್ಬ ಏನು ಭಾರಿ ಬೆಳೀತಾನಲ್ಲ.
ಯಾರು ಈ ಅಪಪ್ರಚಾರ ಮಾಡ್ತಿರೋದು ಯಾರು?
ಇದಾರೆ, ಕೆಲವರು ಪಕ್ಕದ ಮನೇಲಿ ಇರ್ತಾರೆ, ಕೆಲವರು ನಮ್ಮನೆಲ್ಲ ಅದು ಬದನೆಕಾಯಿ ಜಾಸ್ತಿ ಯೂಸ್ ಮಾಡ್ತಾರಲ್ಲ, ತಿಂದೋಗ ಅದನ್ನ ಅವ್ರು ಕಕ್ಬೇಕಾಗತ್ತೆ, ಅದನ್ನ ಈ ರೀತಿ ಕಕ್ತಾರೆ. ಏ ಅವನದೊಂದು ಜಾಸ್ತಿ ಆಯ್ತು ಮರಿ, ಇವನೊಂದು ಹೆಂಗಾರು ಒಂದು ಮುಡ ಕಟ್ಬೇಕಲ್ಲ ಅಂತೇಳಿ ಇಲ್ಲಿದ್ದು ಪಲ್ದಿದ್ದು ಎಲ್ಲ ಮಾಡಿ ಅದು ವೈಯಕ್ತಿಕ ಜೀವನದ ಮೇಲೂ ಎಫೆಕ್ಟ್ ಮಾಡಂಗ್ ಮಾಡ್ತಾರೆ, ರಾಜಕೀಯವಾಗೂ ಮಾಡಂಗ್ ಮಾಡ್ತಾರೆ. ಎಲ್ಲೂ ದೇವ್ರ ದಯದಿಂದ ಇದುವರೆಗೂ ನಾನು ಸ್ಪರ್ಧೆ ಮಾಡಿದಂಥ ಚುನಾವಣೆ ಇರಲಿ ಸೋತಿಲ್ಲ.
ಓಕೆ ಓಕೆ ನಾಗರಾಜ್ ಅವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ವಿಚಾರ ಆಗಿರ್ಬೋದು, ಏನು ಪ್ರಮುಖವಾಗಿ ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ವಿಚಾರ ಆಗಿರ್ಬೋದು, ಹಾಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ 2.5 ವರ್ಷಗಳ ಮಾಡಿದ ಕೆಲಸ ಆಗಿರ್ಬೋದು, ಜೊತೆಗೆ ನೀವು ಆರ್ಯ ಈಡಿಗ ಸಮುದಾಯ ಸಂಘದಲ್ಲಿ 2 ಬಾರಿ ನಿರ್ದೇಶಕರಾದ ವಿಚಾರ, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ತೆ, ನಿಮಗೂ ಕೂಡ ಒಳ್ಳೇದಾಗ್ಲಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಪ್ರಮುಖವಾಗಿ ಏನು ಮೇಲಿನಕುರುವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಸದಸ್ಯರಾಗಿ ಸೇವೆ ಸಲ್ಲಿಸಿ ಯುವ ಕಾಂಗ್ರೆಸ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನೆಯನ್ನು ಮಾಡಿ ಆರ್ಯ ಈಡಿಗ ಸಂಘ ತೀರ್ಥಹಳ್ಳಿಯಲ್ಲಿ ಕೂಡ 2 ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ಪ್ರಸ್ತುತ ತೀರ್ಥಹಳ್ಳಿಯ ಆರೋಗ್ಯ ರಕ್ಷಣಾ ಸಮಿತಿಯ ಸದಸ್ಯರಾಗಿರುವಂತಹ ನಾಗರಾಜ್ ಕುರುವಳ್ಳಿ ಇವರ ಜೊತೆಗಿನ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ಮುಂದೆ ಬರ್ತೇನೆ. ನಮಸ್ಕಾರ.